ಕಬ್ಬಿನ ಬೆಲೆ ನಿಗದಿಯಲ್ಲಿ ರೈತರಿಗೆ 11.25 ರಿಕವರಿಯ ಬಗ್ಗೆ ಗೊಂದಲ ಇದೆ. ರಾಜ್ಯದ ಎಲ್ಲ ಜಿಲ್ಲೆಯಲ್ಲೂ ಕಬ್ಬಿಗೆ 3,300 ರೂಪಾಯಿ ದರ ಕೊಡಬೇಕು. ಬೆಳಗಾವಿಯಲ್ಲಿ ರೈತ ಸಂಘದ ಅಧ್ಯಕ್ಷ ಚೂನಪ್ಪ ಪೂಜಾರಿ ಕೊಟ್ಟಂತ ಹೇಳಿಕೆ, 11.25 ರಿಕವರಿ ಇದ್ರೆ 3,300 ರೂಪಾಯಿ ಕೊಡೋದಾಗಿ ನಿನ್ನೆ ಹೇಳಿದ್ದಾರೆ. ಸಕ್ಕರೆ ಸಚಿವರು ಮತ್ತು ಮುಖ್ಯಮಂತ್ರಿ ಇವರ ನಡುವೆನೇ ಗೊಂದಲ ಇದೆ, ಗೊಂದಲ ಬಗೆಹರಿಸಬೇಕು. ಸಚಿವರು ಇಲ್ಲಿಗೆ ಬಂದು ಆದೇಶ ಕೊಟ್ಟ ಮೇಲೆ ಬೇಡಿಕೆ ಇಡ್ತೇವೆ ಅಂತ ಹೇಳ್ತಾರೆ ರೈತ ಸಂಘದ ಅಧ್ಯಕ್ಷರು.
ಮುಖ್ಯಮಂತ್ರಿ ಭಾಳಷ್ಟು ಡಿಸ್ಕಷನ್ ಮಾಡಿ ಈ ಕಡೆ ಯಾರ್ದು ಬೆಳಗಾವಿ ಒಳಗೆ ಸ್ವಲ್ಪ ರಿಕವರಿ ಜಾಸ್ತಿ ಇದೆ, 11.11 ಇದೆ, ನೀವು ಇನ್ನೂ 50 ರೂಪಾಯಿ ಜಾಸ್ತಿ ಕೊಡ್ರಪ್ಪ, ನಾನು ಸರ್ಕಾರದಿಂದ 50 ರೂಪಾಯಿ ಕೊಡ್ತೀನಿ ಅಂತೇಳಿ ಮುಖ್ಯಮಂತ್ರಿ ಅದನ್ನು ನಿನ್ನೆ ಅವರು ಕ್ಲಿಯರ್ ಆಗಿ 3,300 ರೂಪಾಯಿಗೆ ಬಗೆಹರಿಸಿದ್ದಾರೆ. ಇದು ಬೆಳಗಾವಿಗೆ 3,300 ಸಿಗುತ್ತೆ. ಬಾಗಲಕೋಟೆ ಮತ್ತು ಬಿಜಾಪುರದಲ್ಲಿ ತೊಂದರೆ ಆಗ್ತಾ ಇದೆ. ಯಾಕಂದರೆ ಆ ಕಡೆ ಸ್ವಲ್ಪ ರಿಕವರಿ ಕಡಿಮೆ ಇರೋದ್ರಿಂದ ಆ ರಿಕವರಿ ಅನುವಾದ ಮಾಡ್ತಾ ಇದ್ದಾರೆ. ಅದ ದಯವಿಟ್ಟು ಆ ಕನ್ಫ್ಯೂಷನ್ನ ಈ ರಾಜ್ಯದ ಮುಖ್ಯಮಂತ್ರಿ ಕೂಡ ಮತ್ತು ಶಿವಾನಂದ ಪಾಟೀಲ್ ಸಾಹೇಬರು ಕೂಡ ಕ್ಲಿಯರ್ ಮಾಡ್ಬೇಕು. ಈ ಬೆಳಗಾವಿ, ಬಾಗಲಕೋಟೆ ಇವತ್ತು ಕಾರವಾರಲ್ಲಿ ಎಲ್ಲ ಜಿಲ್ಲೆಗೂ ಕೂಡ ಅನುವಾದ ಆಗಬೇಕಿದೆ. ಬಾಗಲಕೋಟೆಯಲ್ಲಿ ಕೂಡ ಹೋರಾಟ ಮುಂದುವರೆದಿದೆ. ಕಾರಣ ಏನಂದರೆ ಸ್ವಲ್ಪ ಅಲ್ಲಿ ಡಿಫ್ರೆನ್ಸ್ ಆಗುತ್ತೆ ರಿಕವರಿ, ಆ ಕಾರಣಕ್ಕಾಗಿದೆ. ಅದನ್ನು ಮುಖ್ಯಮಂತ್ರಿ ಮತ್ತು ಶಿವಾನಂದ ಪಾಟೀಲ್ ಸರಿ ಮಾಡಿ ಅಲ್ಲಿ ಕೂಡ 3,300 ರೂಪಾಯಿ ಕೊಡಲೇಬೇಕು, ಯಾವ ಬಿಡೇ ಇಲ್ಲ. ಅದಕ್ಕೆ ನಮ್ಮದು ಕೂಡ ಸಂಪೂರ್ಣ ಬೆಂಬಲ ಇದೆ. ಬೆಳಗಾವಿನೇ ಒಂದೇ ಹೋರಾಟ ಅಲ್ಲ, ನಮ್ಗೆ ಇಡೀ ರಾಜ್ಯದ ಜವಾಬ್ದಾರಿ ಇದೆ. ಅದಕ್ಕೂ ಕೂಡ ನಾವು ಬೆನ್ನತ್ತಿ ಅದಕ್ಕೆ ಮುಖ್ಯಮಂತ್ರಿ ಕಡೆ 2 ತಾಸು ಮೀಟಿಂಗ್ ನಿಯೋಗ ಕರೆದಿದ್ದೀವಿ. ಆ ನಿಯೋಗ ಕೂಡ ಇವತ್ತು ಬಹುಶಃ ಶುಗರ್ ಮಂತ್ರಿ ಇಲ್ಲಿ ಬಂದು ಟೈಮಿಂಗ್ ಕೊಟ್ಟು ಒಂದು ನಿಯೋಗ ಹೋದು ಅದನ್ನು ಸರಿ ಮಾಡ್ತಕ್ಕಂಥದ್ದು ಆಗ್ತೈತಿ. ಎಲ್ಲ ಇಡೀ ರಾಜ್ಯದ ಜವಾಬ್ದಾರಿ ಇದೆ. ಬೆಳಗಾವಿದ ಬಗೆಹರಿದ್ರೆ ಪ್ರಶ್ನೆ ಇಲ್ಲ. ಬೆಳಗಾವಿ ಕಾರ್ಖಾನೆಗಳು ಚಾಲೂ ಆದರೆ ಬಾಗಲಕೋಟೆಯಲ್ಲಿ ಆಗಬೇಕು, ಅಲ್ಲಿ ಕೂಡ 3,300 ಸಿಗಬೇಕು. ಅದನ್ನು ಕೂಡ ಮುಖ್ಯಮಂತ್ರಿ ಅವ್ರ ಜೊತೆ ಸಂಪೂರ್ಣ ನಾವು ಕೂಡ ಬೆನ್ನತ್ತಿ ಶಿವಾನಂದ ಪಾಟೀಲ್ ಅವರು ಕೂಡ ಅದನ್ನು ಒಂದು ತಕ್ಷಣ ನಿಯೋಗ ಹೋದು ಅದನ್ನು ಕೂಡ ಸರಿ ಮಾಡ್ತಕ್ಕಂಥದ್ದು, ಅದನ್ನು ನಾವೆಲ್ಲರೂ ಕೂಡ ಬೆನ್ನತ್ತೀವಿ. ಯಾರ್ದು ಬಿಡೇ ಇಲ್ಲ. ಇಲ್ಲಿ ನಾನು ಕೂಡ ನಿನ್ನೆ ಮುಖ್ಯಮಂತ್ರಿಗೆ ಹೇಳಿನಿ.
ಬೆಳಗಾವಿ ಜಿಲ್ಲೆಯಲ್ಲಿ ಇವತ್ತೂ ಮುಂದುವರೆದಿದೆ ರೈತರ ಹೋರಾಟ. 3,500 ದರ ನಿಗದಿಗಾಗಿ ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ಬಂದ್ ಮಾಡಲಾಗಿದೆ. 3,300 ರೂಪಾಯಿ ದರ ನಿಗದಿಯಾಗಿದೆ. ಬೆಳಗಾವಿಯ ಹಲವು ಕಡೆ ಇದನ್ನ ವಿರೋಧಿಸಿ ಇನ್ನೂ ಪ್ರತಿಭಟನೆ ನಡೀತಾ ಇದೆ. ಬೈಲಹೊಂಗಲ ಬಂದ್ ಮಾಡಿ ರೈತ ಹೋರಾಟಗಾರರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ನಿನ್ನೆ ಸರ್ಕಾರದ ನಿರ್ಧಾರವನ್ನ ಸ್ವಾಗತಿಸಿ ಗುರ್ಲಾಪುರದಲ್ಲಿ ಸಂಭ್ರಮವನ್ನ ಆಚರಿಸಿದ್ರು. ಸರ್ಕಾರದ ನಿರ್ಧಾರ ವಿರೋಧಿಸಿ ಇವತ್ತು ಹಲವು ಕಡೆಗಳಲ್ಲಿ ಪ್ರತಿಭಟನೆ ಮುಂದುವರೆದಿದೆ.
ಇದು Asianet news network ಪ್ರಸ್ತುತಿ.